ಇವತ್ತು ಕರೆಗುಡ್ಡದ ಶ್ರೀಗಳ 25ನೇ ರಜತ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಬಾಳೆಹೊನ್ನೂರಿನ ರಂಭಾಪುರಿ ಶ್ರೀಗಳು ಇವತ್ತು ಈ ಒಂದು ಗ್ರಾಮಕ್ಕೆ, ಈ ಒಂದು ಮಠಕ್ಕೆ ಆಗಮಿಸಿ ಇವತ್ತು ಅವರ ಆಶೀರ್ವಾದವನ್ನು ಪಡೀಲಿಕ್ಕೆ ನಾವೆಲ್ಲರೂ ಇಲ್ಲಿ ಬಂದಿದ್ದೀವಿ. ನಮ್ಮೆಲ್ಲರ ಈ ಒಂದು ಗ್ರಾಮಕ್ಕೆ ಬಂದಿದ್ದೆ ನಮ್ಮೆಲ್ಲರ ಸುದೈವ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಭಾವಿಸ್ತೀನಿ. ಯಾಕಂದರೆ ಮೊನ್ನೆ ಮಾನ್ವಿಯಲ್ಲಿ ಪಂಚಪೀಠಾಧೀಶರು 4 ಜನ ಪೀಠಾಧೀಶರ ಅಡ್ಡಪಲ್ಲಕ್ಕಿ ಮಹೋತ್ಸವ ಕಾರ್ಯಕ್ರಮ ಭಾಳ ವಿಜೃಂಭಣೆಯಿಂದ ನಡೆದಿದ್ದಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ನಾವು ಸಹ ಭಕ್ತರು ಆಗಿ ಶ್ರೀಗಳ ನಮಗೆ ಒಂದು ಸುದೈವ ಒದಗಿ ಬಂದಿತ್ತು. ನಮ್ಮ ರಂಭಾಪುರಿ ಶ್ರೀಗಳ ಪಲ್ಲಕ್ಕಿಯನ್ನು ಹೊರಲಿಕ್ಕೆ ನಮಗೂ ಒಂದು ಅವಕಾಶ ಸೌಭಾಗ್ಯ ಒದಗಿ ಬಂದಿತ್ತು ಅಂತೇಳಿ ನಾನು ಭಾಳ ಸಂತೋಷದಿಂದ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ರಂಭಾಪುರಿ ಶ್ರೀಗಳು 2017ರಲ್ಲಿ 18ರ ಚುನಾವಣೆ ಸಂದರ್ಭದಲ್ಲಿ ಚಿಂಚರಿಕೆಯಲ್ಲಿ ಅವರ ಆಶೀರ್ವಾದನ ಪಡೆದೆ ನಾನು. ಅವರಿಗೆ ಹಾರ ಹಾಕಿ ನಾನು ದಕ್ಷಿಣ ಕೊಟ್ಟು ಆಶೀರ್ವಾದ ಪಡೆದ್ರೆ ವಿಜಯೀ ಭವ ಅಂತೇಳಿ ಆಶೀರ್ವಾದ ಮಾಡಿದರು. 2018ರಲ್ಲಿ ನಾನು ಶಾಸಕನಾಗಿ ಆಯ್ಕೆಯಾಗಿ ಬಂದೆ. ಯಾಕಂದರೆ ನನಗೆ ಆದ ಅನುಭವವನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದೀನಿ. ಇವತ್ತು ಆ ನಿಟ್ಟಿನಲ್ಲಿ ಅವರ ಆಶೀರ್ವಾದದಿಂದ ಇವತ್ತು ಶಾಸಕನಾಗಿನಪ್ಪ, ಒಂದು ಅವಕಾಶ ಒದಗಿ ಬಂದಂತೇಳಿ ಅವರ ಪಲ್ಲಕ್ಕಿಯನ್ನು ಹೊರತಕ್ಕಂಥ ಕೆಲಸ ಇವತ್ತು ನಾವು ಮಾನ್ವಿಯಲ್ಲಿ ಮಾಡಿದ್ವಿ. ಇವತ್ತು ಆಶೀರ್ವಾದ ಅವ್ರನ್ನ ಪಡಿಬೇಕಂತೇಳಿ ಇವತ್ತು ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇವತ್ತು ಕರೆಗುಡ್ಡ ಗ್ರಾಮ ಅಂದರೆ ಬ್ಯಾಗುಡ್ಗೌಡರು ಹೇಳಿದರು, ನಾವು ಪಕ್ಕದ ಗ್ರಾಮ ಅಂತ. ನಮ್ಮ ಗ್ರಾಮನೂ ಕರೆಗುಡ್ಡನೇ. ಇವತ್ತು ನಾವು ಕರೆಗುಡ್ಡ ಗ್ರಾಮದವರೇ. ಯಾಕಂದರೆ ನಮ್ಮ ತಂದೆಯವರು ದಿವಂಗತ ರಾಜ ಅಂಬಣ್ಣ ನಾಯಕ್ ಅವರು ಇವತ್ತು MLA ಆಗಿದ್ದರು, MP ಆಗಿದ್ದರು. ಅವ್ರು ಹುಟ್ಟಬೇಕಂದ್ರೆ ಕರೆಗುಡ್ಡ ಮಹಾಂತ ಸ್ವಾಮಿಯವರ ಆಶೀರ್ವಾದದಿಂದ, ಅಂಬಾದೇವಿ ಆಶೀರ್ವಾದದಿಂದ ಇವತ್ತು ಅವರು ಜನ್ಮ ತಾಳಿದ್ದು ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಅವರ ಆಶೀರ್ವಾದದಿಂದ ಇವತ್ತು MLA ಆದರು, MP ಆದರು. ಅವತ್ತಿನಿಂದಲೂ ಇವತ್ತಿನವರೆಗೂ ಈ ಒಂದು ಕರೆಗುಡ್ಡ ಗ್ರಾಮಕ್ಕೆ ನಾವು ಯಾಕಂದರೆ ಕರೆಗುಡ್ಡ ಗ್ರಾಮದ ಭಕ್ತರಾಗಿ ನಡ್ಕೊಳ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇವತ್ತು ನಾನು ಸಹ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿದ್ದೆ, ಶಾಸಕನಾಗಿದ್ದೆ. ಇವತ್ತು ಕರೆಗುಡ್ಡ ಗ್ರಾಮದ ನಾವು ಯಾಕಂದರೆ ಕರೆಗುಡ್ಡ ಗ್ರಾಮ ಅಂತ ಬಂದಾಗ ತಟಸ್ಥರು ನಾವು. ಇವತ್ತು ವೇದಿಕೆ ಮೇಲೆ ಕುಂದ್ರಬೇಕಂದಿಲ್ಲ, ಕೆಳಗೆ ಕುಂದ್ರಬೇಕಂತಿಲ್ಲ, ಏನು ನೆಲದ ಮೇಲೆ ಕುಂದ್ರಕ್ಕೂ ನಾವು ತಯಾರಿದ್ದೀವಿ ಎಂಬ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ನಾವೆಲ್ಲ ಮನುಷ್ಯರು, ಮಾನವೀಯ ಮೌಲ್ಯಗಳೇನಿದ್ದಾವೆ, ಪ್ರೀತಿ, ವಿಶ್ವಾಸ, ಸ್ನೇಹ. ಮನುಷ್ಯರು ಮನುಷ್ಯರ ನಡುವೆ ಪ್ರೀತಿ ಏರ್ಪಡಬೇಕು, ವಿಶ್ವಾಸ ಏರ್ಪಡಬೇಕು, ಸ್ನೇಹ ಏರ್ಪಡಬೇಕು. ಆಗ ಮಾತ್ರ ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಗ್ತದೆ ಎಂಬ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ರಂಭಾಪುರಿ ಶ್ರೀಗಳ ಅವರ ಆಶೀರ್ವಚನ ಪಡೆಯೋದಕ್ಕೆ ಇವತ್ತು ಅಡ್ಡ ಪಲ್ಲಕ್ಕಿ ಮಹೋತ್ಸವ ಇವತ್ತು ಏನಪ್ಪ ಅಂದರೆ ತಾವೆಲ್ಲ ಭಾಳ ಸಡಗರ ಸಂಭ್ರಮದಿಂದ ನೆರವೇರಿಸ್ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀರಿ. ಇವತ್ತು 8ನೇ ತಾರೀಕುವರೆಗೂ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತು 8ನೇ ತಾರೀಕುವರೆಗೂ ಈ ಕಾರ್ಯಕ್ರಮಗಳು ನಡೀತವೆ. ನಾವೆಲ್ಲ ಕರೇಗುಡ್ಡ ಗ್ರಾಮ ಅಷ್ಟೇ ಅಲ್ಲ, ಎಲ್ಲ ಭಕ್ತರು ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಭಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಂತೇಳಿ ಈ ಸಂದರ್ಭ ಕೇಳ್ಕೊಂಡು, ಇವತ್ತು ನಮ್ಮ ಗವಿಗೇಟು ಜಾನಕಲ್ ಗ್ರಾಮದವರಿಗೆ ನಾವು ಶಾಸಕರಾಗಿದ್ದಾಗ ಆ ಬ್ರಿಡ್ಜ್ ಮಾಡಿಕೊಟ್ವಿ. ಹಿಂಗಾಗಿ ಮಠಕ್ಕೆ ಬರಲಿಕ್ಕೆ ಭಾಳಷ್ಟು ಅನುಕೂಲ ಆಗಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ಇವತ್ತು ಕರೇಗುಡ್ಡ ಗ್ರಾಮಕ್ಕೆ ಇನ್ನೊಂದು ಹೇಳ್ಬೇಕಪ್ಪ ಅಂದರೆ, ನಾವು ಶಾಸಕರಾಗಿ ನೂತನವಾಗಿ ಶಾಸಕರಾದಾಗ ಸನ್ಮಾನ್ಯ HD ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದರು. ಕರ್ನಾಟಕ ಸರ್ಕಾರ ಅವತ್ತು ಗ್ರಾಮ ವಾಸ್ತವ್ಯ ಮಾಡ್ತೀವಿ ಅಂತೇಳಿ ಅವರು ತೀರ್ಮಾನ ಮಾಡಿದರು. ಸಿಂಧನೂರಿನಲ್ಲಿ ನಿರ್ಧಾರ ಆಗಿತ್ತು. ನಾವು ನಾಡಗೌಡರಿಗೆ ಹೇಳಿದ್ವಿ, ಸಿಂಧನೂರು ಇಲ್ಲಪ್ಪ ನೀವು ಮಂತ್ರಿ ಆಗಿದ್ದಿ, ನಾವಿಲ್ಲ, ನಾವು ಕರೇಗುಡ್ಡ ಗ್ರಾಮಕ್ಕೆ ಅವರ ಗ್ರಾಮ ವಾಸ್ತವ್ಯವನ್ನು ನೆರವೇರಿಸ್ತಕ್ಕಂಥ ಕೆಲಸ ಮಾಡ್ತೀವಿ, ನಮಗೆ ಅನುವು ಮಾಡಿಕೊಡ್ಬೇಕಂದಾಗ ಕರೇಗುಡ್ಡ ಗ್ರಾಮಕ್ಕೆ ಮುಖ್ಯಮಂತ್ರಿಗಳಾಗಿ ಇವತ್ತ ಕರೇಗುಡ್ಡ ಗ್ರಾಮಕ್ಕೆ ಬಂದರೆ ಸೀದಾ ವೇದಿಕೆಗೆ ಕರ್ಕೊಂಡು ಹೊಂಟಿದ್ದಾರೆ SP ಅವರು. ಇಲ್ಲ ಸರ್, ನಾನು SP ಇದು ವೇದಿಕೆಗಿಲ್ಲ, ಫಸ್ಟ್ ಮಠಕ್ಕೆ ಹೋಗ್ಬೇಕಂತ ಹೇಳಿದೆ. ತಾವೆಲ್ಲರೂ ತಾಯಂದರು ಕುಂಭ ಇದೇನೋ ತುಂಬ ಇದೇನೋ ಕುಂಭ ಮತ್ತು ಕಳಸದೊಂದಿಗೆ ತಾವು ಸ್ವಾಗತ ಮಾಡ್ತಕ್ಕಂಥ ಕೆಲಸ ಮಾಡಿ ಅವರಿಗೆ ಮಠಕ್ಕೆ ಕರ್ಕೊಂಡ್ಬಂದು ತಾತನವರ ಆಶೀರ್ವಾದನ ಪಡೆದು ಇವತ್ತು ಏನಪ್ಪ ಅಂದರೆ ಪ್ರಸಾದವನ್ನು ಸ್ವೀಕರಿಸಿ ಕಾರ್ಯಕ್ರಮಕ್ಕೆ ಹೋಗ್ತಕ್ಕಂಥ ಕೆಲಸ ಆಯಿತು. ಇವತ್ತು ಅಷ್ಟೊಂದು ಭಕ್ತಿ ಶ್ರದ್ಧೆಯಿಂದ ಈ ಮಠಕ್ಕೆ ನೆಳಕೊಡ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಶ್ರೀಗಳ ರಂಭಾಪುರಿ ಶ್ರೀಗಳ ಆಶೀರ್ವಚನ ನೀವೆಲ್ಲ ಏನು ಪಡಿಲಿಕ್ಕೆ ಬಂದಿದ್ದೀರಿ. ಇವತ್ತು ನಾನು ಹೆಚ್ಚಿಗೆ ಮಾತನಾಡೋಕ್ಕೆ ಹೋಗಲ್ಲ. ನಮ್ಮನ್ನು ಕರೆಸಿ ಗೌರವಿಸಿದ್ದಕ್ಕಾಗಿ ನಮ್ಮ ಶ್ರೀಗಳ ಕರೇಗುಡ್ಡ ಪೂಜ್ಯ ಶ್ರೀಗಳ ಪಾದಗಳಿಗೆ, ರಂಭಾಪುರಿ ಶ್ರೀಗಳ ತಮ್ಮೆಲ್ಲರಿಗೆ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.